ಹೊಸ ಕಮಿಷನರ್ ಬರ್ತಾ ಇದ್ದಂತೆ ರೌಡಿ ಶೀಟರ್ಸ್ಗೆ ಚಾರ್ಜ್. ನಗರದ ನೂತನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಇವತ್ತು ಒಂದೇ ದಿನ ಬೆಂಗಳೂರು ನಗರದ ಹಲವೆಡೆ ರೌಡಿ ಪರೇಡ್ ನಡೆಸಿದ್ದಾರೆ. ನೋಡಿ, ಹೊಸ ಕಮಿಷನರ್ ಬರ್ತಾ ಇದ್ದಂತೆ ರೌಡಿ ಶೀಟರ್ಸ್ಗೆ ಚಾರ್ಜ್ ಮಾಡಿದ್ದಾರೆ ನಗರದ ನೂತನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್. ಇವತ್ತು ಒಂದೇ ದಿನ ಬೆಂಗಳೂರು ನಗರದ ಹಲವೆಡೆ ರೌಡಿ ಪರೇಡ್ ನಡೆದಿದೆ. ನಗರದ ಎಲ್ಲ ಡಿವಿಷನ್ನಲ್ಲಿ ರೌಡಿ ಪರೇಡ್ ಆಯೋಜನೆ ಮಾಡಲಾಗಿದೆ. ಆಯಾ ಡಿವಿಷನ್ನ ಡಿಸಿಪಿ ನೇತೃತ್ವದಲ್ಲಿ ರೌಡಿ ಪರೇಡ್ ನಡೆಸಲಾಗಿದೆ. ಯಲಹಂಕದ ಹೊಯ್ಸಳ ಗ್ರೌಂಡ್ನಲ್ಲಿ ರೌಡಿಗಳಿಗೆ ವಾರ್ನಿಂಗ್ ನೀಡಿರೋದು. ಡಿಸಿಪಿ ಸಜಿತ್ ನೇತೃತ್ವದಲ್ಲಿ ರೌಡಿ ಪರೇಡ್, ಬಾಲ ಬಿಚ್ಚದಂತೆ ಎಚ್ಚರಿಕೆಯನ್ನು ನೀಡಲಾಗಿದೆ. ಈಶಾನ್ಯ ವಿಭಾಗದ ರೌಡಿಗಳಿಗೆ ಬಿಸಿ ಮುಟ್ಟಿಸೋದಕ್ಕೆ ತಯಾರಿಯನ್ನು ಮಾಡಿರೋದು. ಹೊಸ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಬರ್ತಾ ಇದ್ದಂತೆ ರೌಡಿ ಶೀಟರ್ಗಳಿಗೆ ನಡುಕ ಶುರುವಾಗಿದೆ. ಈಗ ನೋಡಿ, ಅಲ್ಲಿ ರೌಡಿ ಪರೇಡ್ ಯಾವ ರೀತಿಯಾಗಿ ನಡೆದಿದೆ. ಒಂದೇ ದಿನ ಬೆಂಗಳೂರಿನ ಹಲವೆಡೆ ರೌಡಿ ಪರೇಡ್ ನಡೆದಿರೋದು. ನಗರದ ಎಲ್ಲ ಡಿವಿಷನ್ನಲ್ಲೂ ಕೂಡ ರೌಡಿ ಪರೇಡ್ ಆಯೋಜನೆ ಮಾಡಲಾಗಿತ್ತು. ಇವತ್ತು ಆಯಾ ಡಿವಿಷನ್ನ ಡಿಸಿಪಿ ನೇತೃತ್ವದಲ್ಲಿ ರೌಡಿ ಪರೇಡ್ ನಡೆದಿರೋದು. ಒಳ್ಳೆ ರೇಷನ್ನಿಗೆ ಬಂದಂಗೆ ಬಂದವರೇ ನೋಡಿ, ಅಲ್ಲಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ರೌಡಿಗಳವರೆಲ್ಲ ಬೇರೆ ಬೇರೆ ಕೇಸ್ಗೆ ಸಂಬಂಧಪಟ್ಟಂತೆ ರೌಡಿ ಶೀಟರ್ ಅವರ ಹೆಸರಲ್ಲಿ ಓಪನ್ ಮಾಡಿಸ್ಕೊಂಡವರು ಈಗ ಕರೆದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನಾದರೂ ಇನ್ನು ಮುಂದೆ ಬಾಲ ಬಿಚ್ಚಿದ್ರೆ ಬಿಡೋದೇ ಇಲ್ಲ ನಿಮ್ಮನ್ನ ಅನ್ನೋ ನಿಟ್ಟಿನಲ್ಲಿ ಈಗ ವಾರ್ನಿಂಗ್ ಕೂಡ ಕೊಟ್ಟು ಕಳಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂಥ ವಿಚಾರ.